ಕುಂಭಮೇಳ ಕಾಲ್ತುಳಿತದಲ್ಲಿ ಮೂವತ್ತು ಜನ ಸಾವಿಗೀಡಾಗಿರೋದು ಉತ್ತರ ಪ್ರದೇಶದ ಸಚಿವರಿಗೆ ಬಹಳ ಸಣ್ಣ ವಿಷಯವಾಗಿದೆಯಾ? ಕುಂಭಮೇಳವನ್ನ ನಿರ್ವಹಿಸುವಲ್ಲಿನ ತನ್ನ ಅಚಾತುರ್ಯಗಳ ಬಗ್ಗೆ ವಿಷಾದ ವ್ಯಕ್ತಪಡಿಸದೆ ಆಗಿರುವ ದುರಂತವನ್ನ ಇಂಥವೆಲ್ಲ ನಡೆಯುತ್ತೆ ಅನ್ನುವಂತೆ ತೆಗೆದುಕೊಳ್ಳೋದು ಎಂತಹ ಮನಸ್ಥಿತಿ? ಹೇಗೆ ದುಷ್ಟ ರಾಜಕೀಯಕ್ಕೆ ಜನರ ಜೀವ ಕೂಡ ಸಣ್ಣ ವಿಷಯವಾಗ್ಬಿಟ್ಟಿದೆ.
जो प्रबंधन है, जिस तरीके से भीड़ है दुनिया में, शायद इतना इतना बड़ा प्रबंधन, इतनी बड़ी भीड़ दुनिया में कहीं नहीं हुआ होगा। तो जहाँ इतना बड़ा प्रबंधन और इतना बड़ा भीड़ होती है तो छोटी मोटी कहीं न कहीं घटना हो जाती।
ಇಷ್ಟು ದೊಡ್ಡ ದುರಂತ ನಡೆದ ಬೆನ್ನಿಗೆ ಇಂಥದ್ದೊಂದು ತೀರಾ ಸಂವೇದನಾ ರಹಿತ ಹೇಳಿಕೆ ಕೊಡುವ ಧೈರ್ಯ ಇತ್ತೀಚಿನ ವರ್ಷಗಳಲ್ಲಿ ಹೇಗೆ ರಾಜಕಾರಣಿಗಳಿಗೆ ಬಂದಿದೆ? ದುರಂತ ನಡೆದಾಗ ನಮ್ಮಿಂದ ಲೋಪವಾಗಿದೆ ಅಂತ ತಲೆ ತಗ್ಗಿಸುವಷ್ಟು ಕನಿಷ್ಠ ಸೌಜನ್ಯವೂ ಇಲ್ಲದ ನಿರ್ಲಜ್ಜ ಮಟ್ಟಕ್ಕೆ ರಾಜಕಾರಣ ತಲುಪಿದೆ ಅಂತಾದ್ರೆ ಅದಕ್ಕೆ ಜನರು ಹೇಗೆ ಕಾರಣರಾಗಿದ್ದಾರೆ? ದೊಡ್ಡ ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ಘಟನೆಗಳು ಸಂಭವಿಸುತ್ತೆ. ಉತ್ತರ ಪ್ರದೇಶದ ಸಚಿವ ಸಂಜಯ್ ನಿಷಾದ್ ಇಂಥದ್ದೊಂದು ಹೇಳಿಕೆ ನೀಡಿರೋದು ಮಹಾಕುಂಭಮೇಳದಲ್ಲಿನ ಕಾಲ್ತುಳಿತದ ಬಗ್ಗೆ. ಪ್ರಯಾಗ್ರಾಜ್ನಲ್ಲಿ ನಡೆದಿರುವ ಮಹಾಕುಂಭ ದುರಂತಮಯ ಘಟನೆಗೆ ಸಾಕ್ಷಿಯಾಗಿದೆ. ಕಾಲ್ತುಳಿತದಲ್ಲಿ ಕನಿಷ್ಠ ಮೂವತ್ತು ಜನರು ಮೃತಪಟ್ಟು ಅರವತ್ತು ಮಂದಿ ಗಾಯಗೊಂಡಿದ್ದಾರೆ. ಆದರೆ ಮಂತ್ರಿಯೊಬ್ಬರಿಗೆ ಮೂವತ್ತು ಜನರ ಸಾವು ಸಣ್ಣ ಘಟನೆ ಮತ್ತು ಅದಕ್ಕೆ ಕಾರಣವಾಗಿರುವ ಕುಂಭಮೇಳ ದೊಡ್ಡ ಕಾರ್ಯಕ್ರಮ. ಹೇಗೆ ಜನರ ಜೀವ ಕೂಡ ಸಣ್ಣ ವಿಷಯವಾಗ್ಬಿಟ್ಟಿದೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಮಾತ್ರ. ಕುಂಭಮೇಳದಲ್ಲಿ ಮಾಡಿರುವ ವ್ಯವಸ್ಥೆಗಳು ಮತ್ತು ಅಲ್ಲಿ ಸೇರಿರುವ ಜನಸಂದಣಿ ಜಗತ್ತಿನಲ್ಲಿ ಬೇರೆಲ್ಲಿಯೂ ಇರೋಕೆ ಸಾಧ್ಯವಿಲ್ಲ. ಇಂತಹ ದೊಡ್ಡ ವ್ಯವಸ್ಥೆ ಮತ್ತು ದೊಡ್ಡ ಜನಸಂದಣಿ ಇರುವಲ್ಲಿ ಸಣ್ಣ ಘಟನೆಗಳು ನಡೆಯುತ್ತೆ ಅಂತ ಅವರು ಹೇಳಿದ್ದಾರೆ. ಘಟನೆಯ ಬಗ್ಗೆ ಪ್ರತಿಪಕ್ಷಗಳು ಯೋಗಿ ಆದಿತ್ಯನಾಥ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿವೆ. ಕುಂಭಮೇಳದಲ್ಲಿನ ಅವ್ಯವಸ್ಥೆ, ಜನಸಾಮಾನ್ಯರನ್ನ ದಿನಗಟ್ಟಲೆ ಕಾಯಿಸಿ ವಿಐಪಿಗಳಿಗೆ ಆದ್ಯತೆ ನೀಡುವುದರ ಬಗ್ಗೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಕೋಟಿಗಟ್ಟಲೆ ಜನ ಒಮ್ಮೆಲೆ ಸೇರುವಲ್ಲಿನ ಸ್ಥಿತಿ ಅನ್ನೋದನ್ನ ತಿಳಿದಿರುವ ಮತ್ತು ತಿಳಿದಿರಲೇಬೇಕಾದ ಸರ್ಕಾರ ಇಂತಹ ದುರಂತ ಘಟನೆಗಳು ಸಾಮಾನ್ಯ ಅನ್ನುವಂತೆ ಬಹಿರಂಗವಾಗಿ ಮಾತಾಡುತ್ತೆ ಅನ್ನೋದೇ ಅದೆಷ್ಟು ಭಂಡತನ ತೋರಿಸಬಲ್ಲದು ಅನ್ನೋದಕ್ಕೆ ಸಾಕ್ಷಿ. ಸರ್ಕಾರ ಹೇಳಿದಂತೆ ಹಾಗೂ ಮಾಧ್ಯಮಗಳು ವರದಿ ಮಾಡಿರುವಂತೆ ಬಲಿಯಾದವರು ಮೂವತ್ತು ಜನರೇ, ಅದಕ್ಕಿಂತ ಹೆಚ್ಚು ಜನ ಬಲಿಯಾಗಿಲ್ಲ ಅಂತಾನೆ ಇಟ್ಕೊಳ್ಳೋಣ. ಆ ಮೂವತ್ತು ಜನರ ಹಿಂದೆ ಇರುವ ಮೂವತ್ತು ಕುಟುಂಬಗಳ ಬಗ್ಗೆ ಆದಿತ್ಯನಾಥ್ ಸರ್ಕಾರದ ಸಚಿವರು ಎಂದಾದ್ರೂ ಯೋಚನೆ ಮಾಡಿದ್ದಾರಾ? ಆ ಮೂವತ್ತು ಜನರ ಬದುಕು, ಅವರು ಕಟ್ಟಿಕೊಂಡಿದ್ದ ಕನಸುಗಳು, ಅವರನ್ನ ನಂಬಿದ್ದವರ ಬದುಕು ಎಲ್ಲವೂ ಸರ್ವನಾಶವಾಗಿ ಹೋಗಿರುವ ಬಗ್ಗೆ ಸಂಜಯ್ ನಿಷಾದ್ ಆಲೋಚನೆ ಮಾಡಿದ್ದಾರಾ? ಒಬ್ಬ ವ್ಯಕ್ತಿಯ ಸಾವು ಅನ್ನೋದು ಒಂದಿಡೀ ಕುಟುಂಬಕ್ಕೆ, ಆತನ ಬಂಧುಗಳಿಗೆ, ಮಿತ್ರರಿಗೆ ಹೇಗೆ ಎಂದೆಂದೂ ಭರಿಸಲಾಗದ ಮಹಾ ನಷ್ಟ ಅನ್ನೋದನ್ನು ಈ ಭಂಡ ರಾಜಕಾರಣಿ ಊಹೆ ಮಾಡಿದ್ದಾರ? ಜೀವ ಕಳೆದುಕೊಳ್ಳೋಣ ಅಂತ ಈ ಮೂವತ್ತು ಜನ ಮಹಾಕುಂಭಕ್ಕೆ ಬಂದಿದ್ರ? ಜೀವನದಲ್ಲಿ ಏನೇನೋ ಕನ್ಸುಗಳನ್ನ ಕಟ್ಕೊಂಡು ಅದನ್ನ ಸಾಕಾರಗೊಳಿಸೋಕೆ ದೇವರ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಅದೆಷ್ಟೋ ದೂರದಿಂದ ಸಾಕಷ್ಟು ದುಡ್ಡನ್ನ ಖರ್ಚು ಮಾಡಿಕೊಂಡು ಪ್ರಯಾಣದ ಎಲ್ಲ ಕಷ್ಟ ನಷ್ಟಗಳನ್ನ ಸಹಿಸ್ಕೊಂಡು ಬಂದಿದ್ದ ಆ ಮೂವತ್ತು ಜನ ಬಾರದ ಲೋಕಕ್ಕೆ ಹೋಗ್ಬಿಟ್ಟಿದ್ದಾರೆ. ಹೀಗಲ್ಲಿ ಯಾರ್ಯಾರದ್ದೋ ಕಾಲಡಿಗೆ ಬಿದ್ದು ಸಾಯೋಕ್ ಬಂದಿದ್ರ ಮೂವತ್ತು ಮಂದಿ? ನಿಮ್ಮ ಸರ್ಕಾರದ ಘೋರ ನಿರ್ಲಕ್ಷ್ಯ ಹಾಗೂ ಕರ್ತವ್ಯ ಲೋಪಕ್ಕೆ ಬಲಿಯಾಗೋಣ ಅಂತ ಯಾರಾದ್ರೂ ಕುಂಭಮೇಳಕ್ಕೆ ಬಂದಿರ್ತಾರ ಸಚಿವರೇ? ಜನರ ಜೀವಕ್ಕೆ ಬಿಜೆಪಿ ಸರ್ಕಾರಗಳು ಎಲ್ಲೇ ಆದ್ರೂ ಎಷ್ಟು ಬೆಲೆ ಕೊಟ್ಟಿದೆ ಅಂತ ಕೊಂಡ್ರೆ ಅದು ನಿರ್ದಯಿಯಂತೆ ನಡೆದುಕೊಂಡಿದ್ದೇ ಹೆಚ್ಚು. ಮಣಿಪುರ ಸಂಘರ್ಷ ಎಷ್ಟೆಲ್ಲ ಜೀವಗಳನ್ನ ಬಲಿ ಪಡೀತು ನೋಡಿದೀವಿ. ಅಲ್ಲಿನ ಬಿಜೆಪಿ ಸರ್ಕಾರವೇ ನಿಂತು ಮಾಡಿಸಿದ್ದ ಪಿತೂರಿ ಅದು ಅನ್ನೋ ಆರೋಪಗಳು ಇದ್ವು. ನೊಂದವರಿಗಾಗಿ ಒಂದು ಸಾಂತ್ವನದ ಮಾತು ಕೂಡ ದೇಶದ ಪ್ರಧಾನಿ ಬಾಯಿಂದ ಬಾರದೆ ಹೋಯಿತು. ನ್ಯಾಯಕ್ಕಾಗಿ ಕೇಳಿ ವರ್ಷದಷ್ಟು ದೀರ್ಘಕಾಲ ದಿಲ್ಲಿ ಗಡಿಯಲ್ಲೇ ರೈತರ ಪ್ರತಿಭಟನೆ ನಡೀತು. ನೂರಾರು ರೈತರು ಪ್ರಾಣ ಕಳ್ಕೊಂಡ್ರು. ಸರ್ಕಾರ ಅವ್ರ ಮೇಲೆ ದೌರ್ಜನ್ಯ ನಡೆಸ್ತೇ ಹೊರತು ಅವರ ಸ್ಥಿತಿಗಾಗಿ, ಅವರ ಸಾವುಗಳಿಗಾಗಿ ಮರುಗ್ಲಿಲ್ಲ. ಏನೇನೋ ಸಾಧಿಸ್ತೀವಿ ಅಂತ ನೋಟ್ ಬ್ಯಾನ್ ಮಾಡಿ ಅದ್ರಲ್ಲೂ ನೂರಾರು ಜನ ಸಾವಿಗೆ ಕಾರಣರಾದ್ರು. ಆದ್ರೆ ನನ್ನ ನಿರ್ಧಾರದಿಂದ ಹೀಗಾಯ್ತು, ನಾನ್ ಹೇಳಿದ್ದು ಒಂದೇ ಒಂದು ಸಾಧನೆನೂ ಆಗದೇ ಇದ್ರು ಜನರ ಪ್ರಾಣ ಹೋಯ್ತು ಅಂತ ಕನಿಷ್ಠ ಸಂತಾಪವನ್ನು, ವಿಷಾದವನ್ನು ಈ ದೇಶದ ಪ್ರಧಾನಿ ವ್ಯಕ್ತಪಡಿಸಲಿಲ್ಲ. ಭಯೋತ್ಪಾದನೆಯನ್ನ ಸಂಪೂರ್ಣ ನಿರ್ಮೂಲನೆ ಮಾಡಿಬಿಡ್ತೀವಿ ಅಂದ್ರು ಮೋದಿಜಿ. ಅವರ ಸರ್ಕಾರ ಇರುವಾಗಲೇ ಪುಲ್ವಾಮಾದಲ್ಲಿ ಸೈನಿಕರ ಮೇಲೇನೆ ಭಯೋತ್ಪಾದಕ ದಾಳಿ ನಡೀತು, ನಲವತ್ತು ಯೋಧರು ಹುತಾತ್ಮರಾದ್ರು. ಆಗ ಮೋದಿಜಿ ಮಾಡಿದ್ದೇನು? ಅದೇ ಹುತಾತ್ಮ ಯೋಧರ ಹೆಸರಲ್ಲಿ ವೋಟ್ ಕೇಳಿ ಭಾಷಣ ಮಾಡಿದ್ರು. ಮತ್ತೊಂದು ಅವಧಿಗೆ ಅಧಿಕಾರ ಪಡ್ಕೊಂಡ್ರು. ಇವತ್ತಿಗೂ ಪುಲ್ವಾಮಾ ಭಯೋತ್ಪಾದಕ ದಾಳಿಗೆ ಯಾರ ವೈಫಲ್ಯ ಕಾರಣ ಅಂತ ಗೊತ್ತಾಗ್ಲೇ ಇಲ್ಲ. ಕೊರೋನಾ ಬಂದ ಕೂಡಲೇ ಹಿಂದೆ ಮುಂದೆ ನೋಡದೆ ಯಾವುದೇ ತಯಾರಿ ಮಾಡದೆ ಲಾಕ್ಡೌನ್ ಮಾಡ್ಬಿಟ್ರು. ಸಾವಿರಾರು ಕಾರ್ಮಿಕರು ಬೀದಿಗೆ ಬಿದ್ರು, ನೂರಾರು ಜನ ಹೊಟ್ಟೆಗಿಲ್ದೆ ಪ್ರಾಣ ಬಿಟ್ರು. ಕನಿಷ್ಠ ಆಕ್ಸಿಜನ್, ಆಸ್ಪತ್ರೆ ಬೆಡ್ ಕೂಡ ಸಿಗದೆ ಪ್ರಾಣ ಕಳ್ಕೊಂಡವರು ಸಾವಿರಾರು ಜನ. ಆದ್ರೆ ಆ ಹೊಣೆಯನ್ನ ಮೋದಿ ಸರ್ಕಾರ ಎಂದಾದ್ರೂ ಹೊತ್ಕೊಳ್ತಾ ಇಲ್ಲ. ಎಷ್ಟು ನೇರವಾಗಿಯೇ ಸಾವುಗಳನ್ನ ನಿರ್ದಾಕ್ಷಿಣ್ಯದಿಂದ ನೋಡುವ ರಾಜಕಾರಣ ಇನ್ನು ಮಹಾಕುಂಭದ ದುರಂತವನ್ನ ಹೇಗ್ ಕಂಡೀತು? ಅಷ್ಟೊಂದು ಜನ ಅಲ್ಲಿ ಸಾವಿಗೀಡಾಗಿರುವಾಗ ದೆಹಲಿ ಚುನಾವಣೆಯ ಪ್ರಚಾರ ಪ್ರಧಾನಿಗೆ ಮುಖ್ಯವಾಗತ್ತೆ. ಸತ್ತವರಿಗಾಗಿ ಸಾಂತ್ವನ ಹೇಳಿದ ನಿಮಿಷಗಳ ಬಳಿಕ ಅದೆಲ್ಲವನ್ನ ಮರೆತು ತಮ್ಮ ಮಾತಿನ ಹಳೇ ಟ್ರ್ಯಾಕಿಗೆ ಮರಳುವ ಮೋದಿ ದಿಲ್ಲಿ ಚುನಾವಣೆಯಲ್ಲಿ ಗೆಲುವಿನ ಗ್ಯಾರಂಟಿ ಕೊಡ್ತಾರೆ. ಪ್ರಯಾಗ್ರಾಜ್ ಪವಿತ್ರ ಸ್ನಾನದ ವೇಳೆ ಬಲಿಯಾದ ಜೀವಗಳಿಗೆ ಹಾಗಾದ್ರೆ ಏನ್ ಬೆಲೆ? ಅವರೆದುರು ನಿಂತು ಭಾಷಣ ಕೇಳುವ ಮಂದಿ ಚಪ್ಪಾಳೆ ತಟ್ತಾರೆ. ರಾಜಕಾರಣಿಗಳ ಮಾತಿಗೆಲ್ಲ ಚಪ್ಪಾಳೆ ತಟ್ಟೋದು ಅಭ್ಯಾಸವೇ ಆಗೋಗಿರುವ ಜನ ಮೂವತ್ತು ಮಂದಿ ಸತ್ತಿರುವುದನ್ನ ಸಣ್ಣ ಘಟನೆ ಅಂದ ಸಚಿವ ಸಂಜಯ್ ನಿಷಾದ್ ಮಾತಿಗೂ ಮೈಮರೆವಿನಲ್ಲಿ ಚಪ್ಪಾಳೆ ತಟ್ಟಿದ್ರು ಅಚ್ಚರಿ ಇಲ್ಲ. ಅಷ್ಟರ ಮಟ್ಟಿಗೆ ಈ ದೇಶದ ಜನ ಮೈಮರೆವಿನಲ್ಲಿದ್ದಾರೆ ಮತ್ತು ಯಾವುದನ್ನೂ ಪ್ರಶ್ನಿಸದ, ಪ್ರಶ್ನಿಸಲಾರದ ಜನರೆದುರು ರಾಜಕಾರಣಿಗಳು ಭಂಡರಾಗ್ತಿದ್ದಾರೆ. ಅವರ ನಿರ್ಲಜ್ಜತನ ಮಿತಿಮೀರಿದೆ. ಅಂತಹ ನಾಚಿಕೆಗೇಡಿನ ಸ್ಥಿತಿಯನ್ನ ಮುಟ್ಟಿರೋದ್ರಿಂದಾನೇ ಮಂತ್ರಿಯೊಬ್ಬ ಮೂವತ್ತು ಮಂದಿಯ ಸಾವನ್ನ ಸಣ್ಣ ಘಟನೆ ಅಂತ ಹೇಳಿ ಮುಂದೆ ಹೊರಟು ಬಿಡೋದು ಈ ದೇಶದಲ್ಲಿ ನಡೀತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.